ಡಿಡಿಪಿಐ ಅಧಿಕಾರಿಯನ್ನು ತರಾಟೆಗೆ ತೆಗೆದುಕೊಂಡ ಶಾಸಕ ಪೊನ್ನಣ್ಣ, ಉಸ್ತುವಾರಿ ಸಚಿವರೊಂದಿಗೆ ಬರೆ ಜರಿದು ಹಾನಿಯಾದ ಕೊಯಾನಾಡು ಶಾಲೆಗೆ ಭೇಟಿ ನೀಡಿ ಪರಿಶೀಲಿಸಿದ ಶಾಸಕರು. ಪರಿಶೀಲನೆ ಸಂದರ್ಭದಲ್ಲಿ ಶಿಕ್ಷಣಾಧಿಕಾರಿಯ ಅನುಪಸ್ಥಿತಿಯ ಕಂಡು ಗರಂ ಆದ ಪೊನ್ನಣ್ಣನವರು ತಕ್ಷಣ ದೂರವಾಣಿ ಮೂಲಕ ಅಧಿಕಾರಿಯನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಮತ್ತೆ ಅಲ್ಲ, ನಿಮ್ಗೇನ್ ಆಸಕ್ತಿ ಇಲ್ಲ ಅಂದ್ರೆ ಮಂತ್ರಿ ಬಂದಾಗ ಬರಲ್ಲ ಅಂತ ಹೇಳಿದ್ರೆ ಏನ್ರಿ ಅರ್ಥ? ನಿಮ್ಗೆ ಅಧಿಕಾರಿಗಳು ಏನ್ ಮಾಡ್ತೀರಾ? ಎಲ್ಲಿ ಪರ್ಯಾಯ ವ್ಯವಸ್ಥೆ ಏನ್ ಮಾಡ್ತೀರಿ? ಈಗ ಅಲ್ಲಿ ಅವರು ಪೋಷಕರು ಹೇಳ್ತಾ ಇದ್ರೆ ಮಕ್ಳು ಹೆಂಗ್ ಹೋಗೋದು ಅಲ್ಲಿಗೆ, ನಮ್ಗೆ ವಾಹನ ಕೊಡಿ, ಕೊಡ್ತಾ ಇದೀರಾ? ಈ ಜಾಗ ಎಲ್ಲ ಗುರ್ತಿಸ್ತಾರೆ, ನಿಮ್ಗೇನು ಬರಲ್ಲ ಅಲ್ಲ, ನಿಮ್ಗೇನು ಗೊತ್ತಿಲ್ಲ ಅಲ್ರಿ ನಿಮ್ಗೆ. ಈಗ ನಾಳೆ ಇಲ್ಲಿ ಕೇಳಿ, ನಾನು ಹೇಳೋದು ನಾಳೆ ಇಲ್ಲಿ ಬನ್ನಿ, ಜಾಗ ಯಾವ್ದು ಗುರ್ತಿಸ್ತಾರೆ ನೀವು ಬನ್ನಿ, ಬಿ ಒ ಬನ್ನಿ. ಬರೀ ರಾಜಕೀಯ ಮಾಡ್ಕೊಂಡು ದುಡ್ಡು ಮಾಡ್ಕೊಂಡಿರೋದಲ್ಲ. ಇಲ್ಲಿ ಬಂದ್ಬಿಟ್ಟು ಅವ್ರಿಗೆ ಅಟೆಂಡ್ ಮಾಡಿ, ಆಮೇಲೆ ಅವ್ರಿಗೆ ಏನು ವಾಹನ ಗೀಹನ ಏನಾದ್ರು ಕೊಟ್ಟು ಕೊಡಕ್ಕಾದ್ರೆ ಕೊಡೋದಕ್ಕೆ ವ್ಯವಸ್ಥೆ ಮಾಡಿ. ಮಂತ್ರಿಗಳು ಅಲ್ಲ, ಶಾಸಕರು ಅಲ್ಲ.